ವೀಕ್ಷಕರೇ, ಕೌರವ ಬಿ ಸಿ ಪಾಟೀಲ್ ಜೀವನದ ಕತೆ ನಿಮಗೆ ಗೊತ್ತಾ? ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದವರು ರಾಜಕೀಯಕ್ಕೆ ಬಂದಿದ್ದು ಹೇಗೆ? ಇವರು ಜೈಲಿಗೆ ಹೋಗಿದ್ದು ಯಾಕೆ? ರಾಜಕೀಯದಲ್ಲಿ ಬೆಳೆದದ್ದು ಹೇಗೆ? ಇವರ ಹೆಂಡತಿ ಮಕ್ಕಳು ಯಾರು? ಮಾಡಿರೋ ಸಿನಿಮಾಗಳು ಎಷ್ಟು? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಕರ್ನಾಟಕ ಏಕೀಕರಣ ಟೈಮಲ್ಲಿ ಜನನ. ಬಿ ಸಿ ಪಾಟೀಲ್ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಹದಿನಾಲ್ಕರಲ್ಲಿ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಯಲಿವಾಳದಲ್ಲಿ ಜನಿಸಿದ್ರು. ತಂದೆ ಚನ್ನಬಸನ ಗೌಡ ಪಾಟೀಲ್, ತಾಯಿ ಶಿವಮ್ಮ. ಇವರದ್ದು ಲಿಂಗಾಯತ ಸಮುದಾಯ. ಒಂದರಿಂದ ಏಳನೇ ಕ್ಲಾಸ್ವರೆಗೆ ಸೊರಬದಲ್ಲಿ ಓದಿದ ಇವರು ಎಂಟರಿಂದ ಹತ್ತನೇ ಕ್ಲಾಸ್ವರೆಗೆ ಹಿರೇಕೆರೂರಿನಲ್ಲಿ ಶಿಕ್ಷಣ ಪಡೆದರು. ನಂತರ ದಾವಣಗೆರೆಯ A R J P U ಕಾಲೇಜಿನಲ್ಲಿ ಪಿ ಯು ಸಿ ಕಂಪ್ಲೀಟ್ ಮಾಡಿದರು. ಇದಾದ ಮೇಲೆ ಶಿವಮೊಗ್ಗದ ಡಿ ವಿ ಎಸ್ ಸೀನಿಯರ್ ಕಾಲೇಜಿನಿಂದ ಪದವಿ ಶಿಕ್ಷಣ ಪಡೆದುಕೊಂಡರು. ಪೊಲೀಸ್ ಕೆಲಸಕ್ಕೆ ಸೇರಿದ ಕೌರವ. ಡಿಗ್ರಿ ಪಡ್ಕೊಂಡಾದ ಮೇಲೆ ಬಿ ಸಿ ಪಾಟೀಲ್ ಪೊಲೀಸ್ ಇಲಾಖೆ ಸೇರಿಕೊಂಡ್ರು. ಮೈಸೂರು ಪೊಲೀಸ್ ಟ್ರೈನಿಂಗ್ ಕಾಲೇಜಿನಲ್ಲಿ ತರಬೇತಿ ಪಡೆದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಆಯ್ಕೆಯಾದರು. ಕುರುಗೋಡು, ಬಳ್ಳಾರಿ, ದಾವಣಗೆರೆ ಇನ್ನಿತರ ಇನ್ನಿತರ ನಗರಗಳಲ್ಲಿ ಪಿ ಎಸ್ ಐ ಆಗಿ ಕೆಲಸ ಮಾಡಿದರು. ಬಳಿಕ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಪದೋನ್ನತಿ ಹೊಂದಿದರು. ರಾಜಧಾನಿ ಬೆಂಗಳೂರು ಸೇರಿದಂತೆ ವಿವಿಧ ಠಾಣೆಗಳಲ್ಲಿ ಸೇವೆ ಸಲ್ಲಿಸಿದರು. ಇದರ ನಡುವೆಯೇ ಇವರಿಗೆ ಸಿನಿಮಾ ಕ್ಷೇತ್ರದ ಸೆಳೆತ ಜಾಸ್ತಿಯಾಯಿತು. ಸಿನಿಮಾ ರಂಗದಲ್ಲೂ ಸಾಧನೆ ಅಪಾರ. ಪೊಲೀಸ್ ಅಧಿಕಾರಿಯಾಗಿದ್ದ ಬಿ ಸಿ ಪಾಟೀಲ್ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸಿನಿಮಾ ರಂಗಕ್ಕೂ ಕಾಲಿಟ್ಟರು. vishnuvardhan ಅಭಿನಯದ ನಿಷ್ಕರ್ಷ ಸಿನಿಮಾದಲ್ಲಿ ವಿಲನ್ ಪಾತ್ರದಲ್ಲಿ ನಟಿಸಿ ಸೈ ಎನಿಸಿಕೊಂಡ್ರು. ಮೊದಲನೇ ಸಿನಿಮಾದಲ್ಲೇ ಜನರಿಗೆ ಚಿರಪರಿಚಿತರಾಗಿ ಬಿಟ್ರು. ನಂತರದಲ್ಲಿ ನಾಯಕ ನಟನಾಗಿ ಹತ್ತಾರು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಅದರಲ್ಲಿ ಕೌರವ ಸಿನಿಮಾ ಬಿ ಸಿ ಪಾಟೀಲ್ಗೆ ದೊಡ್ಡ ಹೆಸರು ತಂದುಕೊಡ್ತು. ಕೌರವ ಅನ್ನೋ ಬಿರುದು ಬಂದು ಬಿಡ್ತು. ಇವರು ಒಟ್ಟಾರೆಯಾಗಿ ನಲವತ್ತು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅದೇ ರೀತಿ ಹದಿನಾರು ಸಿನಿಮಾಗಳಿಗೆ ನಿರ್ಮಾಣ ಮತ್ತು ನಿರ್ದೇಶನ ಮಾಡಿಯೂ ಸೈ ಎನಿಸಿಕೊಂಡಿದ್ದಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದ ಇವರು ಬಿ ಸಿ ಪಾಟೀಲ್ ಸಿನಿಮಾಗಳ ಮೂಲಕ ಜನಮನ್ನಣೆ ಗಳಿಸಿದ್ರು. ಹೀಗಾಗಿ ಎರಡು ಸಾವಿರದ ಮೂರರಲ್ಲಿ ಪೊಲೀಸ್ ಕೆಲಸಕ್ಕೆ ರಾಜೀನಾಮೆ ನೀಡಿದರು. ರೈತರ ಹೋರಾಟದಲ್ಲಿ ಭಾಗಿಯಾಗಿ ಜೈಲಿಗೂ ಹೋಗಿ ಬಂದರು. ನಂತರ ರಾಜಕೀಯಕ್ಕೆ ಬಂದ ಇವರು ಮೊದಲಿಗೆ ಜೆ ಡಿ ಎಸ್ ಸೇರಿಕೊಂಡರು. ಎರಡು ಸಾವಿರದ ನಾಲ್ಕರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಹಿರೇಕೆರೂರು ಕ್ಷೇತ್ರದಿಂದ ಸ್ಪರ್ಧಿಸಿ ವಿನ್ ಆದರು. ಬಳಿಕ ಎರಡು ಸಾವಿರದ ಎಂಟರಲ್ಲಿ ಚುನಾವಣೆ ವೇಳೆಗೆ ಕಾಂಗ್ರೆಸ್ ಸೇರಿದ ಇವರು ಎರಡನೇ ಬಾರಿಗೆ ಗೆಲುವು ಕಂಡರು. ಆದರೆ ಎರಡು ಸಾವಿರದ ಹದಿಮೂರರಲ್ಲಿ ಮೊದಲ ಬಾರಿಗೆ ಸೋಲು ಅನುಭವಿಸಿದರು. ಆ ಸಲ ಕೆ ಜೆ ಪಿಯ ಯು ಬಿ ಬಣಕಾರ್ ಹಿರೇಕೆರೂರಿನಲ್ಲಿ ವಿನ್ ಆಗಿದ್ದರು. ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಮತ್ತೆ ಸ್ಪರ್ಧಿಸಿದ ಬಿ ಸಿ ಪಾಟೀಲ್ ಮತ್ತೆ ವಿಧಾನಸಭೆ ಪ್ರವೇಶಿಸಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂಡಾಯ ಸಚಿವ ಎರಡು ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೈತ್ರಿ ಸರ್ಕಾರದಲ್ಲಿ ಬಿ ಸಿ ಪಾಟೀಲ್ಗೆ ಸಚಿವ ಸ್ಥಾನ ಸಿಗಲಿಲ್ಲ. ಹೀಗಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹಲವು ಶಾಸಕರ ಜೊತೆ ಸೇರಿ ರಾಜೀನಾಮೆ ನೀಡಿದರು, ಬಿ ಜೆ ಪಿ ಸೇರಿಕೊಂಡರು. ರಾಜ್ಯದಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬಂದಾಗ yadiyurappa ಅವರ ಸಂಪುಟದಲ್ಲಿ ಕೃಷಿ ಖಾತೆ ನೀಡಲಾಯಿತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬೊಮ್ಮಾಯಿ ಸಿ ಎಂ ಆದಾಗಲೂ ಬಿ ಸಿ ಪಾಟೀಲ್ ಅವರೇ ಕೃಷಿ ಸಚಿವರಾಗಿದ್ದರು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.